ಭೇಟಿಯಾಗಿದ್ದಾರೆ ಅಲ್ಲ ನಾನಿನ್ನೂ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿಲ್ಲ ನಾನು ನಿಮಗೆ ಕೇಳ್ತೀನಿ ಏನ್ ಸ್ವಾಮಿ ಏನ್ ಮಾಡ್ಕೊಂಡ್ ಬಂದ್ರಿ ಅಂತ ಅದನ್ನ ಕೇಳಿ ತಿಳ್ಕೊಂಡು ಆಮೇಲೆ ನಿಮ್ಗೆ ಹೇಳ್ತೀನಿ ನೋಡಿದ್ರೆ ಬೇರೆ ಏನಾದ್ರು ಚರ್ಚೆ ಮಾಡೋ ಪ್ರಯತ್ನದಲ್ಲಿ ಇದೆಯಾ ಅಲ್ಲ ನಾನು ಚರ್ಚೆ ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ಮೇಲೆ ವಿಷಯ ಗೊತ್ತಾಗತ್ತೆ ಅಲ್ವಾ ಮಾತಾಡಿದೇನೆ ಹೇಳ್ಬಿಟ್ರೆ ಸರಿ ಇದೆಲ್ಲ ಅದಕ್ಕೆ ನಾನು ಮಾತಾಡ್ತೀನಿ ಯಾರು ಅಲ್ಲ ಗೊತ್ತಿಲ್ಲ ನಿಮ್ಗೆ ಹೇಳಿದ್ರ ಅಲ್ಲಪ್ಪ ನಮಗೇನು ಗೊತ್ತಿಲ್ಲ ನಿಮ್ಗೆ ಏನಾರು ಎಕ್ಸ್ಟ್ರಾ ನ್ಯೂಸ್ ಸಿಕ್ಕಿದ್ರೆ ಹೇಳಿ ನಮಗೆ ನಮಗೆ ಗೊತ್ತಿರೋದು ಇಷ್ಟೇ ಅವರು ಮೀಟ್ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವ್ರನ್ನೂ ಭೇಟಿ ಮಾಡಿದ್ರು ಕಳೆದ ಸರಿ ಈ ಬಾರಿ ಖರ್ಗೆ ಸಾಹೇಬ್ರನ್ನ ಬಿಟ್ ಮಾಡಿದ್ದಾರೆ ಅವರು ಬಿ ಇಬ್ಬರ ಮಧ್ಯೆ ಏನು ಚರ್ಚೆ ಆಗಿದೆ ಅದನ್ನು ತಿಳ್ಕೊಬೇಕಲ್ಲ ಅದು ಪೂರ್ತಿನೂ ನಮ್ಗೇನು ಹೇಳಲ್ಲ ಅವರು ಅಲ್ವಾ ಅದರಿಂದ ತಿಳ್ಕೊಂಡು ಆಮೇಲೆ ನಿಮ್ಮ ಹತ್ರ ಶೇರ್ ಮಾಡೋಣ ಪುನರಚನೆ ಚರ್ಚೆ ಆಗ್ತಾ ಇಲ್ಲ ಗ್ರೀನ್ ಸಿಗ್ನಲ್ ಸಿಗ್ತಾ ಇಲ್ಲ ಅಂದ್ರೆ ನಾಯಕತ್ವದ ಬದಲಾವಣೆಗೆ ಏನಾದ್ರು ಹೈಕಮಾಂಡ್ ಮುಂದಾಗ್ತಾ ಇದೆಯಾ ಅಂತ ಯಾವ್ದನ್ನು ನಾವು ಹೇಳಕ್ಕೆ ಆಗೋದಿಲ್ಲಲ್ಲ ಈಗ ನೇರವಾಗಿ ಯಾರಾದ್ರೂ ನಮ್ಗಳ ಜೊತೆ ಮಾತಾಡಿ ಹಿಂಗಾಗಿದೆ ರೀ ಹಿಂಗ ಹೋಗಿದೆ ಅಂತ ಹೇಳಿದ್ರೆ ಅದನ್ನ ನಿಮ್ಮ ಹತ್ರ ಹೇಳ್ಕೋಬಹುದು ನಾವು ಅದರಿಂದ ನಾವು ಅಲ್ಲಿ ಚರ್ಚೆ ಮಾಡದೆ ಹೊರತು ನಾವು ಸುಮ್ಮನೆ ಹೇಳಿದ್ರೆ ಸ್ಪೆಕ್ಯುಲೇಷನ್ ಆಗುತ್ತೆ